ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ನೆನೆಸುತ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಮೇ 1ನೇ ತಾರೀಕು ಅಂದರೆ ಇವತ್ತು ನಮಗೆ ಅಷ್ಟಮಿ ಇದೆ. ಹಾಗಾಗಿ ಅಷ್ಟಮಿ ದಿನ ನೀವು ವಾರಾಹಿ ದೇವಿಯ ಮಂತ್ರವನ್ನು ಹೇಳುತ್ತಾ ಕುಂಕುಮದಿಂದ ಈ ರೀತಿಯಾಗಿ ಬರೀರಿ. ಎಷ್ಟೋ ದಿನದಿಂದ ನಿಮಗೆ ಆಗದೇ ಇರೋ ಕೆಲಸಗಳು ಕೂಡ ಆಗ್ತಾ ಹೋಗುತ್ತೆ. ಎಷ್ಟೊಂದು ವರ್ಷಗಳಿಂದ ನಾನು ಈ ಕೆಲಸ ಆಗುತ್ತೆ ಅಂತ ಟ್ರೈ ಮಾಡ್ತಾನೇ ಇದ್ದೆ, ಆಗೋದೇ ಇಲ್ಲ ಅಂದಮೇಲೆ ನಾನು ಕೈ ಬಿಟ್ಟಿದ್ದೀನಿ ಆ ಕೆಲಸ ಅನ್ನೋರು ಕೂಡ ನೀವು ಇದೊಂದು ಸಾರಿ ನೀವು ಅಷ್ಟಮಿ ದಿನ ಟ್ರೈ ಮಾಡಿ ಸ್ನೇಹಿತರೆ, ಈ ಕೆಲಸ ಖಂಡಿತ ಆಗುತ್ತೆ. ವಾರಾಹಿ ದೇವಿನ ನಂಬಿ ನೀವು ಈ ಕೆಲಸ ಮಾಡೋದ್ರಿಂದ ಅತಿ ಶೀಘ್ರವಾಗಿ ನಿಮ್ಮ ಕೆಲಸ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ ಸಮಯದಲ್ಲಿ ಮಾಡ್ಕೊಬೇಕು, ಏನು ಮಾಡ್ಕೊಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಚಾನಲಲ್ಲಿ ಅಮ್ಮನ ಮಂತ್ರಗಳನ್ನು ಆಗಲಿ ಅಥವಾ ಪೂಜೆ ಹಾಗೆಯೇ ಮುದ್ರೆ ಕೂಡ ತೋರಿಸ್ಕೊಟ್ಟಿದ್ದೀನಿ. ಇದರಿಂದ ಉಪಯೋಗ ಪಡ್ಕೊಂಡವರು ತುಂಬ ಜನ ಇದ್ದಾರೆ. ಕಾಮೆಂಟ್ ಬಾಕ್ಸಲ್ಲಿ ಒಳ್ಳೇದಾಯಿತು ನನಗೆ ಈ ಮಂತ್ರವನ್ನು ಹೇಳ್ಕೊಂಡು ಒಳ್ಳೇದಾಯಿತು, ವಜ್ರಘೋಷಂ ಆಗಲಿ ಅಥವಾ ನರ್ಪವೇ ಆಗಲಿ ಅಥವಾ 888 ಆಗಲಿ, ಈ ರೀತಿಯಾಗಿ ನಾವು ಮಾಡಿಕೊಂಡು ತುಂಬ ಒಳ್ಳೆಯದಾಯಿತು ಅಂತ ಹೇಳೋರು ತುಂಬ ಜನ ಇದು ಕಾಮೆಂಟ್ ಬಾಕ್ಸಲ್ಲಿ ಕೂಡ ಹಾಕಿದ್ದಾರೆ ಸ್ನೇಹಿತರೆ. ಹಾಗಾಗಿ ಅಮ್ಮನನ್ನು ನೀವು ನಂಬಬೇಕು, ಅಮ್ಮನಿಗೆ ಶರಣಾಗತಿ ಹಾಕಬೇಕು. ಆಗ ಅಮ್ಮ ಖಂಡಿತ ನಿಮಗೆ ಒಳ್ಳೇದು ಮಾಡ್ತಾಳೆ. ನೀವು ಒಂದು ವಾರ ಮಾಡಿ ಅಂದ ತಕ್ಷಣ ಒಂದು ವಾರ ಮಾಡಿ ನಿಲ್ಲಿಸೋದಲ್ಲ, ನಿಮಗೆ ಎಷ್ಟು ದಿನಕ್ಕೆ ಆಗುತ್ತೋ, ನನಗೆ 10 ದಿನ ಮಾಡಿ ಅಂದರೆ ನೀವು 10 ದಿನ ಮಾಡೋದಲ್ಲ, ಒಬ್ಬೊಬ್ಬರಿಗೆ 10 ದಿನದಲ್ಲೇ ಒಳ್ಳೇದಾಗತ್ತೆ, ಇಲ್ಲ ಒಬ್ಬೊಬ್ಬರಿಗೆ ಒಂದು ತಿಂಗಳಲ್ಲೇ ಒಳ್ಳೇದಾಗತ್ತೆ. ಹಾಗಾಗಿ ನಿಮ್ಮ ಕೆಲಸ ನೀವು ಮಾಡ್ತಾ ಇರಬೇಕು. ಅಮ್ಮ ನಿಮಗೆಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾಳೆ. ಅಮ್ಮನ ಕೃಪಾ ಕಟಾಕ್ಷ ಎಲ್ಲರ ಮೇಲೆ ಬಿದ್ದೇ ಬೀಳುತ್ತೆ. ಹಾಗಾಗಿ ಇದನ್ನು ನಂಬಿಕೆಯಿಂದ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ನಂಬಿಕೆ ಇಲ್ಲ ಅಂತಂದರೆ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲರೂ ನಂಬಿಕೆ ಇದ್ದರೆ ಮಾತ್ರ ಅಮ್ಮನನ್ನು ನಂಬ್ತಾ ಇದ್ದೀನಿ, ಅಮ್ಮನೇ ತುಂಬಾ ಪವರ್ಫುಲ್ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಅಮ್ಮನನ್ನು ನಂಬಿ ನೀವು ಈ ಕೆಲಸವನ್ನು ಮಾಡ್ಕೊಳ್ಳೋದ್ರಿಂದ ಎಷ್ಟೋ ದಿನಗಳಿಂದ ಪೆಂಡಿಂಗ್ ಇರೋ ಕೆಲಸ ಆಗಲಿ ಆಗದೇ ಇರೋ ಕೆಲಸಗಳು ಕೂಡ ಆಗ್ತಾ ಹೋಗುತ್ತೆ. ಯಾವ ಟೈಮಲ್ಲಿ ಮಾಡಬೇಕು, ನಾವು ಯಾವ ರೀತಿಯಾಗಿ ಮಾಡ್ಕೋಬೇಕು ಅನ್ನೋದಾದರೆ, ಈ ದಿನ ಅಷ್ಟಮಿ ಇದೆ. ಹಾಗಾಗಿ ಸಾಯಂಕಾಲ ನೀವು ಪೂಜೆ ಎಲ್ಲ ಮುಗಿಸಿರ್ತೀರ. ಇನ್ನು ಇದನ್ನು ನಾವು ಮಾಡಬೇಕಾಗಿರೋ ಟೈಮಿಂಗ್ಸ್ ಯಾವುದು ಅನ್ನೋದಾದರೆ ರಾತ್ರಿ 8:30ರಿಂದ 9:30 ಒಳಗಡೆ ಮಾಡ್ಕೊಬೇಕಾಗತ್ತೆ. ದೇವ್ರ ಮನೇಲಿ ಕೂತ್ಕೊಂಡು ಅಮ್ಮನ ಫೋಟೋಗೆಲ್ಲ ಪೂಜೆ ಮಾಡಿರ್ತೀರ. ಅಕಸ್ಮಾತ್ ಅಮ್ಮನ ಫೋಟೋ ಇಲ್ಲ ಅಂದರೆ ಒಂದು ತುಪ್ಪದ ದೀಪವನ್ನೇ ಹಚ್ಚಿ, ನಿಮ್ಮ ಮನೇಲಿ ಯಾವಾಗಲೂ 2 ದೀಪ, ಜೋಡಿ ದೀಪವನ್ನು ದೇವ್ರ ಮನೇಲಿ ಹಚ್ಚಿರ್ತೀರ. ಇದಕ್ಕೆ ಅಂತ ಒಂದು ತುಪ್ಪದ ದೀಪವನ್ನು ಎಕ್ಸ್ಟ್ರಾ ಒಂದು ತುಪ್ಪದ ದೀಪವನ್ನು ಹಚ್ಚಬೇಕು. ಅಥವಾ ನೀವು ಕಾಮಾಕ್ಷಿ ದೀಪ ಹಚ್ತೀರಾ ಅಂದರೆ ಅದರಲ್ಲಿ ತುಪ್ಪ ಹಾಕಿ ನೀವು ದೀಪವನ್ನು ಹಚ್ಚಿ ಅದರಲ್ಲಿ ಅದನ್ನೇ ನೀವು ಅಮ್ಮ ಅಂತ ನೀವು ಅದಕ್ಕೆ ಅಂದರೆ ವಾರಾಹಿ ದೇವಿ ಅಮ್ಮ ಅಂತ ನೀವು ಅದರಲ್ಲೇ ಪ್ರತಿಷ್ಠಾಪನೆ ಮಾಡಿಕೊಂಡು ಅರಿಶಿನ ಕುಂಕುಮ ಹೂವೆಲ್ಲ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡಿದ್ದಾದಮೇಲೆ ನೀವು ಒಂದು ತಾಮ್ರದ ತಟ್ಟೆ ತೊಗೊಳ್ಳಿ ಅಥವಾ ಹಿತ್ತಾಳೆ ತಟ್ಟೆ ತೊಗೊಳ್ಳಿ, ಇಲ್ಲಾಂದರೆ ಬೆಳ್ಳಿ ತಟ್ಟೆ ಇತ್ತು ಅಂದರೆ ಬೆಳ್ಳಿ ತೊಗೊಳ್ಳಿ, ಇಲ್ಲ ಅಂತಂದರೆ ಮಣ್ಣಿನ ತಟ್ಟೆ ಇತ್ತು ಅಂದರೆ ಮಣ್ಣಿಂದ ತೊಗೊಬೋದು, ಇಲ್ಲ ಅಡಿಕೆ ತಟ್ಟೆ ಇತ್ತು ಅಂದರೆ ಅಡಿಕೆ ತಟ್ಟೆನೂ ತೊಗೊಬೋದು. ಯಾವುದೇ ಕಾರಣಕ್ಕೂ ಸ್ಟೀಲು ಪ್ಲಾಸ್ಟಿಕ್ ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ. ತಟ್ಟೆಯಲ್ಲಿ 1 ಟೀ ಸ್ಪೂನ್ ಆಗಷ್ಟು ಅರಿಶಿನ ತೊಗೊಳ್ಳಿ, 1 ಟೀ ಸ್ಪೂನ್ ಆಗಷ್ಟು ಕುಂಕುಮ ತೊಗೊಬೇಕಾಗತ್ತೆ.
ಎರಡನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಎರಡನ್ನು ಮಿಕ್ಸ್ ಮಾಡಿ ನೀವು ಎಷ್ಟು ದಿನದಿಂದ ಆಗದೇ ಇರೋಂಥ ಕೆಲಸ ಇರುತ್ತಲ್ಲ, ಆ ಕೆಲಸವನ್ನು ನೀವು ನೆನೆಸ್ಕೊಂಡು ನಿಮ್ಮ ಮೊದಲನೇ ಅಕ್ಷರವನ್ನು ಅಂದರೆ ಮೊದಲನೇ ಲೆಟರನ್ನು ಬರಿಬೇಕಾಗತ್ತೆ. ನಾನಿಲ್ಲಿ ಎಲ್ ಅಂತ ಬರ್ತಿದ್ದೀನಿ. ನಿಮ್ಗೆ ಯಾವ ಕೆಲಸ ಆಗಬೇಕು, ಈಗ ನಿಮ್ಮ ಮಕ್ಕಳಿಗೆ ಯಾವುದಾದ್ರೂ ಒಳ್ಳೆ ಜಾಬ್ ಬೇಕು ಅಂತ ಇರುತ್ತೆ, ಎಷ್ಟೊಂದು ದಿನದಿಂದ ಟ್ರೈ ಮಾಡ್ತಾ ಇದ್ದಾರೆ ಜಾಬೇ ಸಿಗ್ತಾ ಇಲ್ಲ ಅನ್ನೋರು ಕೂಡ ಅವ್ರ ಹೆಸರು ಈಗ ಮಂಜುನಾಥ ಅಂತ ಇರುತ್ತೆ. ಇಲ್ಲಿ ನಾನು ಕುಂಕುಮದ ಮೇಲೆ ಎಮ್ ಅಂತ ಬರಿಬೋದು. ಅವರೇ ಬರಿಬೇಕು ಅಂತ ಏನಿಲ್ಲ, ಅವರೇ ಪೂಜೆ ಮಾಡಬೇಕು ಅಂತ ಇಲ್ಲ. ಅವ್ರ ಪರವಾಗಿ ಅಪ್ಪ, ಅಮ್ಮ, ಅಕ್ಕ ಯಾರು ಬೇಕಾದರೂ ಮಾಡ್ಬೋದು. ಇನ್ನು ಇಲ್ಲ ಅವರಿಗೋಸ್ಕರ ಅವರು ಕೂಡ ಮಾಡ್ಕೊಬೋದು. ನನಗೆ ಎಷ್ಟೊಂದು ದಿನದಿಂದ ಮನೆ ತೊಗೊಬೇಕು ಅಂತ ಇದ್ದೀನಿ, ತುಂಬ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ಆಗ್ತಾನೇ ಇಲ್ಲ ಅಂತ ಅನ್ನೋರು ಈಗ ನನ್ನ ಹೆಸರು ಶುಭ ಅಂತಿದ್ರೆ ಕುಂಕುಮದ ಮೇಲೆ ಎಸ್ ಅಂತ ಬರಿಬೇಕಾಗತ್ತೆ. ಈ ರೀತಿಯಾಗಿ ಇಲ್ಲ ಮದುವೆ ಆಗಬೇಕು ಅಥವಾ ಮನೆ ತೊಗೊಬೇಕು ಅಥವಾ ಸೈಟ್ ತೊಗೊಬೇಕು ಅಂತ ಯಾವುದೇ ಒಂದು ಆಸೆ ಇದ್ರೂ ಎಷ್ಟೊಂದು ದಿನದಿಂದ ನಿಮ್ಗೆ ಆಸೆ ನೆರವೇರ್ತಾನೇ ಇಲ್ಲ ಅನ್ನೋರು ಕೂಡ ಅವರ ಪರವಾಗಿ ಅಥವಾ ಬೇರೆಯವರ ಪರವಾಗಿ ಕೂಡ ನೀವು ಮಾಡ್ಬೋದು. ಈ ರೀತಿಯಾಗಿ ದೇವ್ರ ಮನೆಯಲ್ಲೇ ಕೂತ್ಕೊಂಡು ಈ ರೀತಿಯಾಗಿ ಕುಂಕುಮ ಅರಿಶಿನ ಮಿಕ್ಸ್ ಮಾಡಿಕೊಂಡು ಈ ರೀತಿಯಾಗಿ ಬರೀಬೇಕಾಗತ್ತೆ. ಅಮ್ಮನನ್ನು ನೆನೆಸುತ್ತಾ, ವಾರಾಹಿ ದೇವಿನ ನೆನೆಸುತ್ತಾ ನೀವು ಈ ಮಂತ್ರವನ್ನು 54 ಸಾರಿ ಹೇಳ್ಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ. ಓಂ ಶ್ರೀಂ ರೀಂ ಕ್ಲೀಂ ಧೂಮ್, ಓಂ ಶ್ರೀಂ ರೀಂ ಕ್ಲೀಂ ಧೂಮ್ ಅಂತ ಈ ಏನು ಮಂತ್ರ ಇದೆಯಲ್ಲ, ಈ ಮಂತ್ರವನ್ನು ನೀವು 54 ಸಾರಿ ಹೇಳ್ಬೇಕಾಗತ್ತೆ. ನೀವು ಬರೆಯೋ ಸಮಯದಲ್ಲೂ ಕೂಡ ಹೇಳ್ಕೊಬೋದು, ಇಲ್ಲಾಂದರೆ ಬರೆದಿದ್ದಾದ್ಮೇಲೂ ಕೂಡ ಹೇಳ್ಕೊಬೋದು. ವಾರಾಹಿ ಅಮ್ಮನನ್ನು ನೆನೆದು, ಅಮ್ಮ ನನಗೆ ಈ ಕೆಲಸ ತುಂಬ ವರ್ಷದಿಂದ ಪೆಂಡಿಂಗ್ ಇದೆ, ಈ ನನ್ನ ಕೆಲಸನ ಆಗೋ ಹಾಗೆ ಮಾಡಮ್ಮ, ನನ್ನ ಆಸೆ ನೆರವೇರಿಸಮ್ಮ ಅಂತ ನೀವು ಅಮ್ಮನನ್ನು ಕೇಳ್ತಾ ಈ ಮಂತ್ರವನ್ನು ಹೇಳ್ತಾ ನೀವು ಕುಂಕುಮದಿಂದ ಬರೀಬೇಕಾಗತ್ತೆ. ಬರ್ದಿದ್ದಾದಮೇಲೆ ಅಲ್ಲೇ ಒಂದು ದೇವ್ರ ಮನೇಲಿ ಕೂತ್ಕೊಂಡು ಒಂದು 5 ನಿಮಿಷಗಳ ಕಾಲ ದೇವ್ರ ಮನೇಲಿ ಕೂತ್ಕೊಂಡು ಅಮ್ಮನನ್ನು ಸ್ಮರಣೆ ಮಾಡ್ತಾ ಅಮ್ಮನನ್ನು ನೀವು ಬೇಡ್ಕೊತ ಒಂದು 5 ನಿಮಿಷ ಅಲ್ಲೇ ಕೂತ್ಕೊಬೇಕಾಗತ್ತೆ. ನಂತರ ನೀವು ಆ ಏನು ಕುಂಕುಮದಿಂದ ಬರೆದಿರ್ತೀರಲ್ಲ ಅದನ್ನು ಅಲ್ಲೇ ಬಿಟ್ಬಿಡಿ. ಇನ್ನು ಬೆಳಗ್ಗೆ ನೀವು ಎದ್ದು ಬೆಳಗ್ಗೆ ನೀವು ಸ್ನಾನ ಎಲ್ಲ ಆದಮೇಲೆ ಪೂಜೆ ಮಾಡೋಕ್ಕೆ ಬರ್ತೀರಲ್ಲ, ಆ ಸಮಯದಲ್ಲಿ ಆ ಕುಂಕುಮ ಅರಿಶಿನ ಎಲ್ಲ ನೀವು ಏನು ಮಿಕ್ಸ್ ಮಾಡಿ ಬರೆದಿರ್ತೀರಲ್ಲ ಅದನ್ನು ನೀರಲ್ಲಿ ಕಲಸ್ಬಿಟ್ಟು ನೀವು ಯಾವುದಾದ್ರೂ ಗಿಡಕ್ಕಾಗಿ ಇಲ್ಲಾಂದರೆ ಯಾವುದಾದ್ರೂ ತುಳಿದೇ ಇರೋ ಜಾಗಕ್ಕೆ ಹಾಕಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಅಮ್ಮ ನಿಮ್ಮ ಏನು ಇಷ್ಟು ದಿನದಿಂದ ಪೆಂಡಿಂಗ್ ಇದ್ದ ಕೆಲಸಗಳು ಕೂಡ ಪೂರ್ಣ ಆಗ್ತಾ ಬರುತ್ತೆ. ಇಷ್ಟೇ ದಿನದಲ್ಲಿ ಆಗುತ್ತೆ ಅಂತ ಅಲ್ಲ ಸ್ನೇಹಿತರೆ, ನೀವು ಒಂದು ಅಷ್ಟಮಿ ದಿನ ಮಾಡಿದ್ರೆ ಸಾಕು ಅಂತಲ್ಲ, ಒಂದು 2-3 ಅಷ್ಟಮಿ ದಿನ, ಈಗ ಪಂಚಮಿ ಮಾಡಿದ್ರಂದರೆ 2-3 ಪಂಚಮಿ ಮಾಡಿ, ಇಲ್ಲಾಂದರೆ ಅಷ್ಟಮಿ ಮಾಡಿದ್ರಂದರೆ ಒಂದು 2 ಅಥವಾ 3 ಅಷ್ಟಮಿ ಮಾಡೋಷ್ಟರಲ್ಲಿ ನಿಮ್ಮ ಏನು ಪೆಂಡಿಂಗ್ ಇರುತ್ತಲ್ಲ ಆ ಕೆಲಸಗಳೆಲ್ಲ ಪೂರ್ಣ ಆಗ್ತಾ ಬರುತ್ತೆ. ಈಗ ಅಷ್ಟಮಿ ಇದೆ, ನೆಕ್ಸ್ಟ್ ಅಷ್ಟಮಿ ಯಾವಾಗ ಅಂತ ನೀವು ಕ್ಯಾಲೆಂಡ್ರಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ.
ಆಗ ನೀವು ಆ ಅಷ್ಟಮಿ ದಿನನೂ ಇದೇ ರೀತಿಯಾಗಿ ಸೇಮ್, ಅಂದರೆ ನೀವು ಬೇರೆ ಚೇಂಜ್ ಮಾಡೋಕ್ಕೆ ಹೋಗಬಾರ್ದು, ಅದೇ ಅಕ್ಷರನೇ ಬರೀಬೇಕಾಗತ್ತೆ. ಈ ಸರಿ ಯಾವ ಅಕ್ಷರ ಬರೆದ್ರೋ ಯಾವ ಲೆಟರ್ ಬರೆದ್ರೋ ಅದನ್ನೇ ಬರೀಬೇಕಾಗತ್ತೆ. ಈ ರೀತಿಯಾಗಿ ನೀವು 3 ಅಷ್ಟಮಿ ಮಾಡ್ತಾ ಬನ್ನಿ. ನಿಮ್ಮ ಏನು ಎಷ್ಟೋ ದಿನದಿಂದ ಪೆಂಡಿಂಗ್ ಇದ್ದ ಕೆಲಸಗಳು ಕೂಡ ಪೂರ್ಣ ಆಗ್ತಾ ಬರುತ್ತೆ. ನಿಮ್ಮ ಆಸೆ ಅನ್ನೋದು ನೆರವೇರುತ್ತೆ. ಹಾಗಾಗಿ ಅಮ್ಮನನ್ನು ನಂಬಬೇಕು. ನಂಬಿ ಅಮ್ಮ ನನಗೆ ಈ ಥರ ನೀನು ನಂಬಿದ್ದೀನಿ, ನನಗೆ ಏನು ಮಾಡಮ್ಮ ಅಂತ ನೀವು ಬೇಡ್ಕೊಂಡ್ರೆ ಖಂಡಿತ ಅಮ್ಮ ಎಷ್ಟೋ ಜನರಿಗೆ ಒಳ್ಳೇದು ಮಾಡಿದ್ದಾಳೆ.
ಒಳ್ಳೇದು
ಹಾಗಾಗಿ ನಿಮಗೂ ಕೂಡ ಒಳ್ಳೇದು ಮಾಡ್ತಾಳೆ.
ಯಾರೇ
ಯಾರೇ ಆಗಲಿ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ನಾವು ಪೂರ್ಣ ಶರಣಾಗತಿಯಾಗಿ ಪೂರ್ತಿ ನಂಬಿಕೆಯಿಂದ ಮಾಡಿದ್ರೆ ಆ ಕೆಲಸ ಆಗತ್ತೆ. ಒಬ್ಬೊಬ್ಬರು ತುಂಬಾ ಡೌಟ್ ಇರುತ್ತೆ, ಈ ಕೆಲಸ ಆಗುತ್ತಾ, ಇದೊಂದು ಮಂತ್ರ ಹೇಳಿದ ತಕ್ಷಣ ಆಗುತ್ತಾ ಅಂತ ತುಂಬ ಜನ ಕೇಳೋರಿದ್ದಾರೆ. ಆ ರೀತಿಯಾಗಿ ಕೇಳೋರಾದರೆ ನೀವು ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಪೂಜೆ ನೀವು ಮಾಡಿದ್ರೂ ಅದು ನಿಮ್ಗೆ ಒಳ್ಳೇದಾಗಲ್ಲ. ಹಾಗಾಗಿ ನೀವು ಆ ಥರದವರು ಪೂಜೆನೂ ಮಾಡೋಕ್ಕೆ ಹೋಗಬೇಡಿ, ಮಂತ್ರನೂ ಹೇಳಬೇಡಿ. ನಿಮಗೆ ಪೂರ್ತಿ ನಂಬಿಕೆ ಇರಬೇಕು. ನಾನು ಈ ಕೆಲಸ ಮಾಡಿದ್ರೆ ನನಗೆ ಆಗುತ್ತೆ ಅನ್ನೋ ಒಂದು ದೃಢವಾದ ನಂಬಿಕೆ ಇದ್ದರೆ ಮಾತ್ರ ಮಾಡಿ. ಅವಾಗ ಖಂಡಿತ ಅಮ್ಮ ನಿಮ್ಮ ಆಸೆನ ನೆರವೇರಿಸ್ತಾಳೆ. ಮೊದಲೇ ನೀವು ಅಮ್ಮನ ಮೇಲೆ ಡೌಟ್ ಪಟ್ಟರೆ ನಿಮಗೆ ಕೆಲಸನೂ ಆಗಲ್ಲ. ಹಾಗಾಗಿ ನೀವು ಕೆಲಸ ಆಗಬೇಕು ಅಂದರೆ ಅಮ್ಮನನ್ನು ನಂಬಿ ಪೂರ್ತಿ ಶರಣಾಗತಿ ಆಗಿ ನಂಬಿ ಮಾಡಿದ್ರೆ ಖಂಡಿತ ಅಮ್ಮ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ಇನ್ನೂ ಯಾರೆಲ್ಲ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ನಾನು ಕೂಡ ವಾರಾಹಿ ಅಮ್ಮನನ್ನು ಬೇಡ್ಕೊತಿದ್ದೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಬೇಡ್ಕೊತ thank you.